ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕ್ರೀಡಾ ಸುದ್ದಿಯ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನ ಪ್ರಾರಂಭಿಸೋಣ. ಕ್ರೀಡಾ ಮಾಹಿತಿ. ಇವತ್ತು ನಾನು ಟೆನ್ನಿಸ್ಗೆ ಸಂಬಂಧಪಟ್ಟಂತೆ ಟೆನ್ನಿಸ್ನಲ್ಲಿ 4 ಗ್ರ್ಯಾಂಡ್ ಸ್ಲಾಮ್ಗಳು ಬರ್ತವೆ. ಬಹಳಷ್ಟು ಇಂಪಾರ್ಟೆಂಟ್ ಆದಂಥ ಟೂರ್ನಾಮೆಂಟ್ಗಳು. ಅಂದರೆ ಅನೇಕ ಟೂರ್ನಾಮೆಂಟ್ಗಳು ನಡೀತವೆ ಟೆನ್ನಿಸ್ನಲ್ಲಿ, ಆದರೆ ಅದರಲ್ಲಿ ಗ್ರ್ಯಾಂಡ್ ಸ್ಲಾಮ್ಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಬರುತ್ತೆ. ಗ್ರ್ಯಾಂಡ್ ಸ್ಲಾಮ್ಗಳು ಬರುತ್ತೆ. ಅದರಲ್ಲಿ 4 ಪ್ರತಿಷ್ಠಿತ ಗ್ರ್ಯಾಂಡ್ ಸ್ಲಾಮ್ಗಳು ಟೆನ್ನಿಸ್ ಒಂದು ಕ್ರೀಡಾಕೂಟದಲ್ಲಿ ಬಹಳಷ್ಟು ಮುಖ್ಯವಾಗಿ ಬರ್ತವೆ. ಆ 4 ಗ್ರ್ಯಾಂಡ್ ಸ್ಲಾಮ್ಗಳು ಯಾವ್ಯಾವಪ್ಪ ಅಂದರೆ ಆಸ್ಟ್ರೇಲಿಯನ್ ಓಪನ್, ಮತ್ತೊಂದು ವಿಂಬಲ್ಡನ್, ಮತ್ತೊಂದು ಫ್ರೆಂಚ್ ಓಪನ್, ಮತ್ತೊಂದು ಅಮೇರಿಕನ್ ಓಪನ್. ಇವು ಟೆನ್ನಿಸ್ ಲೋಕದಲ್ಲಿನ 4 ಪ್ರತಿಷ್ಠಿತ ಒಂದು ಪಂದ್ಯಾವಳಿಗಳು. ಅವು Australian Open, Wimbledon, French Open ಮತ್ತು ಅಮೇರಿಕನ್ ಓಪನ್. ಇದರಲ್ಲಿ ಇದನ್ನ ಪ್ರತಿಷ್ಠಿತ ಪಂದ್ಯಗಳು ಅಂತಲೇ ಟೆನ್ನಿಸ್ ಲೋಕದಲ್ಲಿ ಕರೆಯಲಾಗುತ್ತೆ. ಈ 4 ವಿಂಬಲ್ಡನ್ಗಳಲ್ಲಿ ಅತಿ ಹೆಚ್ಚು ಗ್ರ್ಯಾಂಡ್ ಸ್ಲಾಮ್ಗಳನ್ನು ಗೆದ್ದಿರುವಂಥ ಸಿಂಗಲ್ಸಲ್ಲಿ ಪುರುಷರ ವಿಭಾಗದಲ್ಲಿ ಸರ್ಬಿಯಾದ ನೋವಾಕ್ ಜೊಕೋವಿಕ್ ಅವರು 24 ಗ್ರ್ಯಾಂಡ್ ಸ್ಲಾಮ್ಗಳನ್ನು ಗೆದ್ದಿದ್ದಾರೆ. ಸರ್ಬಿಯಾದ ನೋವಾಕ್ ಜೊಕೋವಿಕ್ ಅವರು 24 ಗ್ರ್ಯಾಂಡ್ ಸ್ಲಾಮ್ಗಳನ್ನು ಸಿಂಗಲ್ಸ್ನಲ್ಲಿ ಗೆಲ್ಲೋದ್ರ ಮುಖಾಂತರ ಅವರು ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಇನ್ನು ಮಹಿಳೆಯರ ವಿಭಾಗದಲ್ಲೇ ನಾವು ನೋಡೋದಾದರೆ ಮಾರ್ಗರೆಟ್ ಕೋರ್ಟ್ ಅವರು, ಆಸ್ಟ್ರೇಲಿಯಾದ ಮಾರ್ಗರೆಟ್ ಕೋರ್ಟ್ ಅವರು ಕೂಡ 24 ಗ್ರ್ಯಾಂಡ್ ಸ್ಲಾಮ್ಗಳನ್ನು ಪಡೆದಿದ್ದಾರೆ. 24 ಬಾರಿ ಮಹಿಳೆಯರ ಸಿಂಗಲ್ಸ್ನಲ್ಲಿ ಅವರು ಒಂದು ಗ್ರ್ಯಾಂಡ್ ಸ್ಲಾಮ್ ಕಿರೀಟವನ್ನು ಧರಿಸಿದ್ದಾರೆ. ಇದು ಟೆನ್ನಿಸ್. ಇದರಲ್ಲಿ ಪುರುಷರ ಸಿಂಗಲ್ಸ್ ಬರುತ್ತೆ, ಮಹಿಳೆಯರ ಸಿಂಗಲ್ಸ್ ಬರುತ್ತೆ, ಪುರುಷರ ಡಬಲ್ಸ್, ಮಹಿಳೆಯರ ಡಬಲ್ಸ್ ಮತ್ತು ಮಿಕ್ಸ್ಡ್ ಡಬಲ್ ಕೂಡ ಬರುತ್ತೆ. ಇದು ಟೆನ್ನಿಸ್ ಲೋಕದ ಅತಿ 4 ಬಹಳ ಮಹತ್ವವಾದಂಥ ಪಂದ್ಯಗಳು ಈ Australian Open, Wimbledon, French Open ಮತ್ತೊಂದು ಅಮೇರಿಕನ್ ಓಪನ್. ಇದು ಇವತ್ತಿನ ಕ್ರೀಡಾ ಮಾಹಿತಿ. ಮತ್ತೊಂದು ಕ್ರೀಡಾ ಮಾಹಿತಿಯೊಂದಿಗೆ ಮುಂದಿನ ಒಂದು ತರಗತಿಯಲ್ಲಿ ಬರ್ತೇನೆ. ಧನ್ಯವಾದಗಳು.